ಪ್ರೆಸ್ ಮಾಡಿದ್ರೆ ನೀರು ಬರುತ್ತೆ ಸರ್. ಆಲ್ಟೋ ಡ್ರಿಂಕಿಂಗ್ ವಾಟರ್ ಅಂತ ಹೇಳಿ ಹಸುಗಳು ನೀರು ಕುಡಿದಷ್ಟು ಹೆಲ್ತಿ ಆಗಿರುತ್ತೆ ಸರ್. ಆಂಟಿಕಿಕ್ ಬರ್ಲಿ ಏನಂದ್ರೆ ಪ್ಯೂರ್ ಎಚ್ ಎಫ್ ಹಸುಗಳು ಕಾಲೆತ್ತಾ ಇರ್ತಾವಲ್ಲ, ಅವಕ್ಕೆ ಮಾತ್ರ ಇದ್ರ ಇನ್ಫಾರ್ಮೇಶನ್ ನೀಟಾಗಿ ಕೊಡಬೇಕು. ವಾಟರ್ ಪ್ರೂಫ್ ಪಲ್ಸೇಟರ್ ಅಂತ ಹೇಳ್ತಾರೆ. ಮೇಲೆ ನೀರು ಎಲ್ಲವೂ ಸಹ ವರ್ಕ್ ಆಗೇ ಆಗುತ್ತೆ, ಇದು ಸಹ ವರ್ಕ್ ಆಗೇ ಆಗುತ್ತೆ. ಆದ್ರೆ ಒಳಗಡೆಯಿಂದ ಹಾಲು, ನೀರು, ಧೂಳು, ಡಸ್ಟು ಏನೇ ಹೋದ್ರೂ ಸಹ ವರ್ಕ್ ಆಗಲ್ಲ. ಇದು ಸಿಕ್ಸ್ಟಿ ಫಾರ್ಟಿ ಪರ್ಸೆಂಟ್ ಕೈಯಲ್ಲಿ ಕರಿಯೋ ಥರ ಆಗುತ್ತೆ. ಚೂರು ಬೆಂಡಾಯ್ತಾರೆ ಆಗ ಏರೋಟ್ ಆಗುತ್ತೆ, ಮಿಲ್ಕಿಂಗ್ ಮಾಡೋಕ್ಕಾಗಲ್ಲ ನಿಮಗೆ. ಸ್ಟೀಲ್ ಕ್ಲಾಗಳಲ್ಲಿ ಕಾಸ್ಟ್ಲಿ ಇದೆ ಇದು ರೈಟ್. ಎಲ್ಲ ಪ್ರಾಡಕ್ಟು ಮಾರ್ಕೆಟಲ್ಲಿ ಸಿಗುತ್ತೆ, ವಸ್ತು ಏನಲ್ಲ ಮಾರ್ಕೆಟಲ್ಲಿ ಹತ್ತು ವರ್ಷದಿಂದಲೂ ಸಹ ಇದೆ. ಬೆಸ್ಟ್ ಕ್ವಾಲಿಟಿ ಇದೆ, ಬೇಕಾದ್ರೆ ಚೆಕ್ ಮಾಡಿ. ಟೂ ಫಾರ್ಟಿ ಸಿ ಸಿ ಕ್ಲಾನ ಇವತ್ತು ಹಸು ಇರ್ತವೆ, ಯಾವ ಹಸುನ ನೀವು ಕಂಡುಹಿಡಿಬೇಕು, ಇದು ನಂಬರ್ ಇರುತ್ತೆ, ಟ್ಯಾಗ್ ಇರುತ್ತೆ, ಟ್ಯಾಗ್ ಹಾಕ್ಬೋದು ನೀವು. ಎಂಬತ್ತು ತರ ಮಿಲ್ಕಿಂಗ್ ಮಿಷಿನ್ ಇದೆ. ಅತಿ ಹೆಚ್ಚು ಸೇಲ್ ಆಗೋದಂದ್ರೆ ನ್ಯಾನೋ ಮಿಷಿನ್ಗಳು ಮತ್ತೆ three in one milking machine ಅಂತ ಹೇಳಿ. ಇದು ನಿಮಗೆ ಹದಿನೇಳುವರೆ ಸಾವಿರ ರೂಪಾಯಿಗೆ ಮಾರ್ಕೆಟ್ ವ್ಯಾಲ್ಯೂ ಇದೆ ಸರ್. ವಿತ್ ಪೆಟ್ರೋಲ್ ಇಂಜಿನ್ ಬೇಕಾದ್ರೆ ಆಡ್ ಅಪ್ ಮಾಡ್ಬೋದು. ಇದು ಮುಕ್ಕಲ್ ಎಚ್ ಪಿ ಬರುತ್ತೆ ನಿಮಗೆ. ಕ್ವಾಲಿಟಿ ಇದು ವೆರಿ ವೆರಿ ಇಂಪಾರ್ಟೆಂಟು, ಯಾಕೆಂದ್ರೆ ಬೆಳಗ್ಗೆ ಸಂಜೆ ಡೈಲಿ ಕರೆಯೋದು. Three in one milking machine ಅಂತ ಹೇಳಿ ನಮ್ಮ ಹತ್ರ ಅತಿ ಹೆಚ್ಚು ಸೇಲ್ ಆಗೋದು ಇದೇ ಮಿಷಿನ್ ಸರ್. ಕರೆಂಟ್ ಇದ್ರೆ ಕರೆಂಟ್, ಕರೆಂಟ್ ಇಲ್ಲ ಅಂದ್ರೆ ಪೆಟ್ರೋಲ್ ಅಲ್ಲಿ ಆಪರೇಟ್ ಮಾಡ್ಬೋದು. ಕೊಟ್ಟಿಗೆ ತೊಳೆಯೋಕೆ ಎಚ್ ಟಿ ಪಿ ಇದೆ ಸರ್. ಯಾವುದು ಕಂಪನಿ ಸೀಲ್ಡ್ ಇದೆ ಅವನ್ನ ಕ್ವಾಲಿಟಿ ಅಂತ ಅನಲೈಸ್ ಮಾಡ್ಬೋದು ಸರ್. ಸಿಲಿಂಡರ್ ಒಳಗೆ ಏನೋ ಡಸ್ಟ್ ಹೋಗಿದ್ರೆ ಕ್ಲೀನ್ ಮಾಡ್ಕೊಬಂದು ಫಿಫ್ಟೀನ್ ಡೇಸ್ಗೆ ಈಸಿ ಮೇಂಟೆನೆನ್ಸ್ ಇದೆ ಸರ್. ಒಂದು ಹಸುವಿಂದ ನೂರು ಹಸು ಕರೆಯೋ ತನಕ ಮಿಷಿನ್ ಇದೆ ಸರ್. ಹೋಮ್ ಡೆಲಿವರಿ ಇರುತ್ತೆ, ಯಾವುದೇ ಅಡ್ವಾನ್ಸ್ ಇರಲ್ಲ ಸರ್. ಸರ್ವಿಸ್ ಸರ್ ನಾನು ಇದುವರೆಗೂ ಹೇಳ್ತೀನಿ, ನಾನು ಕರ್ನಾಟಕದಲ್ಲಿ ಪ್ರತಿ ಡಿಸ್ಟಿಕ್ ಪ್ರತಿ ತಾಲೂಕಲ್ಲೂ ಮಿಷಿನ್ ಕೊಟ್ಟಿದ್ದೀನಿ. ನಾನು ಹತ್ತುವರೆ ಸಾವಿರ ಮಿಷಿನ್ ಸಮಥಿಂಗ್ ಹಾಕಿದ್ದೀನಿ. ನಮ್ದು ಯಾವುದೇ ಒಂದು ಪ್ರಾಡಕ್ಟ್ ಬೇಕಂದ್ರೆ ಕೃಷಿ ಸೆಂಟ್ರಲ್ ಆ್ಯಪ್ ಅಲ್ಲಿ ಚೆಕ್ ಮಾಡಿ, ಪ್ರಾಡಕ್ಟ್ ಡೀಟೇಲ್ಸು, ರೈಟು ಪ್ರತಿಯೊಂದು ಬರುತ್ತೆ ಸರ್. ನೀವು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು ಸರ್.
ನಮಸ್ತೆ ಸ್ನೇಹಿತರೆ, ನಾನು ಇವತ್ತು ಹೊಳೆನರಸೀಪುರಕ್ಕೆ ಬಂದಿದ್ದೀನಿ. ಹೈನುಗಾರಿಕೆ ಸಂಬಂಧಪಟ್ಟ ಕೃಷಿ ಉಪಕರಣಗಳು ಸಿಗುತ್ತೆ. ಬನ್ನಿ ಒಮ್ಮೆ ಶೋರೂಮ್ ಹೇಗಿದೆ ಅಂತ ನೋಡೋಣ.
ಸರ್ ನಮಸ್ತೆ.
ಸರ್ ನಮಸ್ತೆ, ನಮ್ಮದು Manjunatha Enterprises ಅಂತ, ಹಾಸನ ಡಿಸ್ಟಿಕ್, ಹೊಳೆನರಸೀಪುರ ತಾಲೂಕು, ಅರಕಲಗೂಡು road, industrial area opposite. ನನ್ನ ಹೆಸರು ಬಂದು ಮಂಜುನಾಥ್ ಟಿ ಪಿ ಅಂತ, ಪ್ರೊಪ್ರೈಟರು. ಹಸುಗಳಿಗೆ ಸಂಬಂಧಪಟ್ಟಂಥ ಹಾಲು ಕರಿಯೋ ಮಿಷಿನು, ಚಾಪ್ ಕಟ್ರು, ಕೌ ಮ್ಯಾಟು, ಇದ್ರ ಬಗ್ಗೆ ಸಂಬಂಧಪಟ್ಟಂಥ ಎಲ್ಲ ವಸ್ತುಗಳು ನಮ್ಮ ಹತ್ರ ಸಿಗುತ್ತೆ ಸರ್. ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಕ್ವಾಲಿಟಿ ಹೆಂಗೆ ತಾಳ್ತಾ ಹೋಗ್ತಾರೆ ರೈಟ್ ಹಂಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಕ್ವಾಲಿಟಿ ಹೆಂಗೆ ಕಮ್ಮಿ ಆಗ್ತಾ ಹೋಗುತ್ತೆ ಹಂಗೆ ರೈಟ್ ಕಮ್ಮಿ ಆಗ್ತಾ ಹೋಗುತ್ತೆ. ನಾನು ರೈತರಿಗೆ ಒಂದೇ ಒಂದು ಸಜೆಷನ್ ಮಾಡೋಕೆ ಇಷ್ಟಪಡ್ತೀನಿ ಸರ್. ಏನು ಜಾಸ್ತಿ ಸಜೆಷನ್ನೇ ಮಾಡಲ್ಲ. ಇದು ರೈತರು ಬೆಳಗ್ಗೆ ಸಂಜೆ ಹಾಲು ಕರಿಯೋದು ಆಯ್ತಾ. ಇವತ್ತು ಕರೀಲಿಲ್ಲ ಅಂದ್ರೆ ನಾಳೆ ಕರೆಯೋದು, ವಾರಕ್ಕೊಂದ್ಸರಿ ಕರೆಯೋದು ಆಗಲ್ಲ. ಯಾಕೆಂದ್ರೆ ರೈತರು ತಗೊಳ್ಳೋದು ಒಂದೇ ಸಾರಿ, ಸಲ ಸಲ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ. ನೀವು ತಗೊಬೇಕಾದ್ರೆ ಯೋಚನೆ ಮಾಡಿ ನೋಡಿ ತಗೊಳ್ಳಿ ಸರ್. ಕ್ವಾಲಿಟಿ ಹೆಂಗೆ ತಾಳ್ತಾ ಹೋಗ್ತಾರೆ ರೈಟ್ ಹಂಗೆ ಜಾಸ್ತಿ ಆಗ್ತಾ ಹೋಗುತ್ತೆ, ಕ್ವಾಲಿಟಿ ಹೆಂಗೆ ತಾಳ್ತಾ ಹೋಗ್ತಾರೆ ರೈಟ್ ಹಂಗೆ ಕಮ್ಮಿ ಆಗ್ತಾ ಬರುತ್ತೆ ಆಯಿತಾ. ಸುಮ್ಮನೆ ಯಾರು ಸಹ ನಿಮಗೆ ಫ್ರೀ ಇದು ಮಾಡ್ಕೊಡ್ತೀನಿ, ಅದು ಮಾಡ್ಕೊಡ್ತೀನಿ, ಲೈಫ್ ಟೈಮ್ ವಾರಂಟಿ ಕೊಡ್ತೀನಿ, ಅವೆಲ್ಲ ಸುಮ್ಮನೆ ಬಿಸ್ನೆಸ್ ಟ್ರಿಕ್ಸ್ಗಳು. ನೀವು ಕ್ವಾಲಿಟಿ ಹೆಂಗೆ ತಾಳ್ತಾ ಹೋಗ್ತಾರೆ ರೇಟ್ ಹಂಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಒಂದು ಕ್ವಾಲಿಟಿ ಅಂದರೆ ಅದು ಕಂಪ್ನಿ ಅಂತ ತನ್ನ ಕಿರ್ಲೋಸ್ಕರು ವಿ ಇದು ಕಂಪನಿಗಳು ಬ್ರ್ಯಾಂಡ್, ಇದು ಇದು ಕ್ವಾಲಿಟಿ ಸರ್ ಆಯಿತಾ. ಅದೇ ಥರ ನೀವು ಕ್ವಾಲಿಟಿ ಕಂಪ್ನಿ ನೇಮ್ ಕೇಳ್ಕೊಂಡು ತಗೊಳ್ತಾ ಹೋಗಿ. ನಿಮ್ಗೆ ಕಂಪ್ನಿ ನೇಮ್ ಕೇಳಲಿಲ್ಲ ಅಂದರೆ ಅದು ಕ್ವಾಲಿಟಿ ಅಲ್ಲ. ಈಗ ಬನ್ನಿ ಇಲ್ಲಿ ನನ್ನ ನಮ್ಮ ಹತ್ರ ಪ್ರಾಡಕ್ಟ್ ಹಲವಾರು ಪ್ರಾಡಕ್ಟ್ ಇದೆ, ಅವನ್ನೆಲ್ಲ ನಾನು ತೋರಿಸ್ತೀನಿ. ಇದು ಬಂದು ಆಲ್ಟೋ ಡ್ರಿಂಕಿಂಗ್ ವಾಟರ್ ಅಂತೇಳಿ. ಇದು ನಿಮಗೆ ಹಸುಗಳು ಹೆಚ್ಚು ನೀರು ಕುಡಿದಷ್ಟು ಹೆಲ್ತಿಯಾಗಿರುತ್ತೆ ಸರ್. ನೋಡಿ, ಇದ್ರ ಮೇಲೆ ಬರೀ ಪ್ರೆಸ್ ಮಾಡಿದರೆ ಸಾಕು, ಈ ಥರ ಡ್ರಿಂಕ್ ವಾಟರ್ ಬರುತ್ತೆ ಆಯಿತಾ. ಅದು ನಿಮಗೆ ಎಷ್ಟು ಬೇಕಾದ್ರೂ ತಗೊಬೋದು, ಇಷ್ಟೇ ಕುಡಿಬೇಕು ಅಂತ ಏನಿರಲ್ಲ. ಇದ್ರ ಮೇಲೆ ಹಿಂಗೆ ಪ್ರೆಸ್ ಮಾಡಿದರೆ ಸಾಕು, ಇದನ್ನು ಪೆಡಕ್ ಸಿಸ್ಟಮ್ ಮಾಡ್ತಾರಲ್ಲ, ಅವಕ್ಕೆ ಉಪಯೋಗ ಆಗುತ್ತೆ. ಮತ್ತು ದೊಡ್ಡ ದೊಡ್ಡ ಫಾರ್ಮ್ಗಳು ಮಾಡೋರಿಗೆ ಉಪಯೋಗ ಆಗುತ್ತೆ. ಹೆಂಗಾರೆ ಅಬೋವ್ ಹದಿನೈದರ ಮೇಲಿರೋರಿಗೆ, ಹದಿನೈದು ಹಸು ಮಾಡೋರಿಗೆ ನೀರು ಕುಡ್ಸೋಕ್ಕಾಗಲ್ಲ ಅನ್ನೋರಿಗೆ ಪೈಪ್ಲೈನ್ ಸಿಸ್ಟಮ್ ಮಾಡಿ ಈ ಥರ ಬಿಟ್ಟರೆ ಅದು ಪ್ರೆಸ್ ಮಾಡಿದರೆ ನೀರು ಬರುತ್ತೆ ಸರ್. ಇದರಿಂದ ರೈತರಿಗೆ ಸಖತ್ತು ಉಪಯೋಗ ಆಗುತ್ತೆ ಸರ್.
ಓಕೆ ಸರ್. ಸರ್, ಇನ್ನು ನೆಕ್ಸ್ಟ್ ಪ್ರಾಡಕ್ಟ್ ಯಾವುದು sir?
sir next product ಬಂದು ನಮಗೆ ಕ್ಲಾ ಅಂದರೆ ಮಿಲ್ಕಿ ಮಿಷಿನ ಒಂದು ಪಾರ್ಟ್ ಇದು ಸರ್. ಇದು ಕ್ಲಾ ಅಂತೇಳಿ ಇದ್ರ ಹೆಸರು ಬಂದು. ಇದು ನಿಮಗೆ ಸ್ಟೀಲ್ ಕ್ಲಾ ಬರುತ್ತೆ, ಫೈಬರ್ ಕ್ಲಾ ಬರುತ್ತೆ. ಇದರಲ್ಲಿ ಸ್ಟೀಲ್ ಕ್ಲಾ ಏನು ಬೆನಿಫಿಟ್ಸು, ಫೈಬರ್ ಕ್ಲಾ ಏನು ಬೆನಿಫಿಟ್ಸು, ಏನು ನೆಗೆಟಿವ್ ಅಂತ ಎರಡೂ ಹೇಳ್ತೀನಿ ನಾನು. ಸ್ಟೀಲ್ ಕ್ಲಾಲಿ ಏನಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಕ್ಲಾಗಳು ಬರ್ತವೆ, ಆಯಿತಾ? ಒಂದೇ ಥರ ಕ್ಲಾಗಳು ಬರಲ್ಲ. ಇದರಲ್ಲಿ ಏನು ಬೆನಿಫಿಟ್ಸ್ ಅಂದರೆ ವೆಯ್ಟು ಲೈಟ್ ವೆಯ್ಟ್ ಇರ್ತವೆ, ಆಯಿತಾ? ಇದು ಏನಾದ್ರೂ ಹಸುಗಳು ಸ್ವಲ್ಪ ಒದ್ದು ಏನಾದ್ರು ಇದಾಯಿತು ಅಂದರೆ, ಬೆಂಡ್ ಆಯಿತು ಅಂದರೆ ಇದು ಮೇಲ್ಗಡೆ ಬೌಲ್ ಬಂದು ಅಡ್ಜಸ್ಟ್ ಆಗಲ್ಲ, ಕಪ್ ಬಂದು ಅಡ್ಜಸ್ಟ್ ಆಗಲ್ಲ. ಚೂರು ಬೆಂಡ್ ಆಯ್ತು ಅಂದ್ರೆ ಆಗ ಏರೋಟ್ ಆಗುತ್ತೆ, ಮಿಲ್ಕಿಂಗ್ ಮಾಡೋಕ್ಕಾಗಲ್ಲ ನಿಮಗೆ ಸ್ಟೀಲ್ ಕ್ಲಾಗಳಲ್ಲಿ. ಮತ್ತು ಇದು ಎಲ್ಲ ಕಡೆ ಸಿಗಲ್ಲ ನಿಮಗೆ. ಈಗ ರೈತರಿಗೆ ಇಮಿಡಿಯೇಟ್ಲಿ ಬೇಕಂದರೆ ಇದು ಸಿಗಲ್ಲ, ಮತ್ತು ಕಾಸ್ಟ್ಲಿ ಇದೆ ಇದು ರೈಟು. ಅದರಿಂದ ನಾವೇನು ಮಾಡಿದ್ವಿ, ಫೈಬರ್ ಕ್ಲಾನ ಇಂಟ್ರಡ್ಯೂಸ್ ಮಾಡಿದ್ವಿ. ಫೈಬರ್ ಕ್ಲಾ ಅಂದರೆ ನಿಮಗೆ ಈ ಇದರಲ್ಲಿ ಯಾವುದೇ ಒಂದು ಪಾರ್ಟ್ ಮುರಿದೋದ್ರು ಆಲ್ ಓವರ್ ಕರ್ನಾಟಕದಲ್ಲಿ ಪ್ರತಿ ಎಲ್ಲ ಕಡೆ ಸಿಗುತ್ತೆ ನಿಮಗೆ. ರೈತರಿಗೆ ಇಮಿಡಿಯೇಟ್ಲಿ ಯಾವುದು ಸಿಗಬೇಕು ಆ ಪ್ರಾಡಕ್ಟ್ನ ಇಂಟ್ರಡ್ಯೂಸ್ ಮಾಡಬೇಕು, ಆಯಿತಾ? ಇದು ಏನೇ ಆದರೂ ಅಡ್ಜಸ್ಟ್ಮೆಂಟ್ ಮಾಡ್ಬೋದು, ನೀವು ಏನಾದರೂ ಮಾಡಿ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಆ ಸ್ಟೀಲ್ ಕ್ಲಾ ಅಡ್ಜಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ, ಆಯಿತಾ? ಫೈಬರ್ ಕ್ಲಾ ನಿಮಗೆ ಕಾಸ್ಟು ಕಮ್ಮಿ ಇದೆ, ಆ ಸ್ಟೀಲ್ ಕ್ಲಾಗಿಂತ ಕಾಸ್ಟ್ ಕಮ್ಮಿ ಇದೆ. ಆದರೆ ಇದು ನಿಮಗೆ ಎಲ್ಲ ಕಡೆ ಸಿಗುತ್ತೆ. ಏನಾದರೂ ಬೈ ಮಿಸ್ಟೇಕ್ ಆಗಿ ಏನಾದ್ರು ಹಸು ಗಿಸು ಒದ್ದೇನೋ ಮುರಿದೋಯ್ತು, ನೂರಕ್ಕೆ ಹತ್ತು ಹತ್ತು ಜನ ಅಷ್ಟೇ ತರೋದು, ನೂರಕ್ಕೆ ನೂರು ಸಹ ಹೊಡೆದೋಗಲ್ಲ. ಫೈಬರ್ ಕ್ಲಾ ಸ್ಟೀಲ್ ಕ್ಲಾ ಎರಡು ಸೇಮ್ ಸ್ಟ್ರೆಂತ್ ಇರುತ್ತೆ, ಆದರೆ ಇದು ಎಲ್ಲ ಕಡೆ ಸಿಗುತ್ತೆ. ಆದರೆ ಅದು ಸಿಗಲ್ಲ, ಸ್ಟೀಲ್ ಕ್ಲಾ ಸ್ಪೇರ್ ಸಿಗಲ್ಲ. ಕೊಡೋದೇನೋ ಕೊಡ್ಬೋದು ನಾವೀಗ, ಬೈ ಮಿಸ್ಟೇಕ್ ಸ್ಪೇರ್ ಸಿಗಲಿಲ್ಲ ಅಂದರೆ ಏನು ಮಾಡ್ತೀರಾ? ಅದು ಪ್ರಾಬ್ಲಮ್ಮು, ಆಯಿತಾ?
ಹೌದು,
ಇದನ್ನು ರೈತರಿಗೆ ಅನುಕೂಲವಾಗೋ ಥರ ಮಾಡಬೇಕು ಸರ್ ನೀವು.
ಅದಕ್ಕೋಸ್ಕರ ನೀವು ಫೈಬರ್ ಕ್ಲಾತ್.
ಹಾಂ, ಫೈಬರ್ ಕ್ಲಾನೇ ಇಂಟ್ರಡ್ಯೂಸ್ ಮಾಡೋದು. ಸ್ಟೀಲ್ ಕ್ಲಾ ಏನಿಲ್ಲ ಸರ್, ನಮ್ಮ ಹತ್ರನೂ ಸಿಗುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೀಲ್ ಕ್ಲಾ ಸಿಗುತ್ತೆ ನಿಮಗೆ ಇದರಲ್ಲಿ, ಆಯಿತಾ?
ಹ್ಞೂ
ಎಲ್ಲ ಥರ ಸಿಗುತ್ತೆ, ಎಲ್ಲ ಪ್ರಾಡಕ್ಟು ಮಾರ್ಕೆಟಲ್ಲಿ ಸಿಗುತ್ತೆ. ವಸ್ತು ಏನಲ್ಲ, ಮಾರ್ಕೆಟಲ್ಲಿ ಹತ್ತು ವರ್ಷದಿಂದಲೂ ಸಹ ಇದೆ, ಆಯಿತಾ? ಎಲ್ಲ ಪ್ರಾಡಕ್ಟು ಮಾರ್ಕೆಟಲ್ಲಿ ಹತ್ತು ವರ್ಷದಿಂದ ಇದೆ. ಆದರೆ ಜನಗಳಿಗೆ ಏನಂದರೆ ಮಾರ್ಕೆಟಲ್ಲಿ ಸಿಗಲ್ಲ, ಹೊಸ್ದಾಗಿ ಬಂದಿದೆ, ಈ ಥರ ಎಲ್ಲ ಹೇಳ್ತಾರೆ
ಇದರಲ್ಲಿ ಎಷ್ಟು ವೆರೈಟಿ ಬರುತ್ತೆ ಸರ್ ಕ್ಲಾಲಿ?
ಸರ್. ಇದರಲ್ಲಿ ನಿಮಗೆ ಕ್ಲಾಲೆ ನಿಮಗೆ ಟ್ವೆಂಟಿ ಎಬೋ ಬರ್ತವೆ. ಅಂದರೆ ಒಂದೊಂದು ಕಂಪ್ನಿ ಒಂದೊಂದು ಥರ ಮಾಡಿಫಿಕೇಶನ್ ಮಾಡುತ್ತೆ ಸರ್. ಬೆಸ್ಟ್ ಅಂದರೆ ಟು ಫಾರ್ಟಿ ಸಿ ಸಿ ಕ್ಲಾ ಇದೆಲ್ಲ ಕಡೆ ಸಿಗುತ್ತೆ, ಇದನ್ನು ತಗೊಂಡ್ರೆ ಬೆಸ್ಟು. ಅದಕ್ಕಿಂತ ನೋಡಿ ಇದು ಇದನ್ನು ಕೇಳಿ ಬೇಕಾದ್ರೆ ಎಲ್ಲೂ ಸಿಗಲ್ಲ, ಹುಡುಕಿದ್ರೆ ಬೇಕಾದ್ರೆ ಇದನ್ನು ಕೇಳಿ ಎಲ್ಲ ಕಡೆ ಸಿಗುತ್ತೆ
ಕ್ವಾಲಿಟಿ ಎಲ್ಲ ಯಾವ ಥರ ಇರುತ್ತೆ sir?
Sir. ಇದು ಬೆಸ್ಟ್ ಕ್ವಾಲಿಟಿ ಇದೆ, ಬೇಕಾದ್ರೆ ಚೆಕ್ ಮಾಡಿ. ಟು ಫಾರ್ಟಿ ಸಿ ಸಿ ಕ್ಲಾನ ಎಲ್ಲ ಕಡೆ ಸ್ಟೀಲ್ ಬ ಇದು ಬರುತ್ತೆ, ಇಲ್ಲಿ ಸ್ಟೀಲ್ ಬರುತ್ತೆ ನೇತಾಕೊಳ್ಳೋಕ್ಕೆ, ಯಾವುದೇ ಥರ ರಬ್ಬರ್ ಐಟಮ್ ಏನು ಬರಲ್ಲ ಸರ್ ಇದರಲ್ಲಿ.
ಓಕೆ ಸರ್. ಸರ್, ಇನ್ನು ನೆಕ್ಸ್ಟ್ ಪ್ರಾಡಕ್ಟ್ ಯಾವುದು ಸರ್?
ಸರ್ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ನಮ್ಮದು ಪಲ್ಸೇಟ್ರು. ಪಲ್ಸೇಟ್ರ್ ಡಿಫ್ರೆನ್ಸ್ ಪಲ್ಸೇಟ್ರ್ ಇದೆ ಸರ್. ಇದು ಬಂದು ಮಿಲ್ಕಿಂಗ್ ಮಿಷಿನ್ ಇನ್ನೊಂದು ಪಾರ್ಟು. ಇದು ಬಂದು ಪಲ್ಸೇಟ್ರ್ ಅಂತೇಳಿ. ಪಲ್ಸೇಟ್ರಲ್ಲಿ ಟೈಪ್ಸ್ ಆಫ್ ಪಲ್ಸೇಟ್ರ್ ಬರುತ್ತೆ, ಆಯಿತಾ? ಅಲ್ಯೂಮಿನಿಯಂ ಪಲ್ಸೇಟ್ರ್ ಬರುತ್ತೆ, ನಾರ್ಮಲ್ ಸಿಕ್ಸ್ಟಿ ಫಾರ್ಟಿ ಪಲ್ಸೇಟ್ರ್ ಬರುತ್ತೆ ನಿಮಗೆ, ಮಾಮೂಲಿ ಯೂಸ್ ಆ್ಯಂಡ್ ಥ್ರೋ ಪಲ್ಸೇಟ್ರ್ಗಳು ಬರುತ್ತೆ. ನೀವು ಜಾಸ್ತಿ ಸಿಕ್ಸ್ಟಿ ಫಾರ್ಟಿ ಪಲ್ಸೇಟ್ರು ರೀಸೈಕಲಿಂಗ್ ಪಲ್ಸೇಟ್ರ್ ತಂದರೆ ಬೆಸ್ಟು. ಯೂಸ್ ಆ್ಯಂಡ್ ಥ್ರೋ ಪಲ್ಸೇಟ್ರ್ ತಂದರೆ ನಿಮಗೆ ಏನಾಗುತ್ತೆ ಅಂದರೆ ತೌಸಂಡ್ ರುಪೀಸ್ ಸಮಥಿಂಗ್ ಎಲ್ಲ ಸಿಕ್ಬಿಡುತ್ತೆ, ಬರೀ ಏಯ್ಟ್ ಹಂಡ್ರೆಡ್ ರುಪೀಸಿಗೆಲ್ಲ ಸಿಕ್ಬಿಡುತ್ತೆ. ಅದು ಏನಂದರೆ ಮೇಜರಾಗಿ ನಿಮಗೆ ಯೂಸ್ ಮಾಡಿ ತೆಗೆದು ರಿಪೇರಿ ಆಗಲ್ಲ ಅಂದರೆ ಕೊಟ್ಬಿಡುತ್ತೆ. ಅಂದರೆ ಇವೆಲ್ಲ ಆದರೆ ನಿಮಗೆ ಯೂಸ್ ಆಗುತ್ತೆ, ಮತ್ತು ಕೆಟ್ಟೋದ್ರೆ ರಿಪೇರಿ ಮಾಡ್ಕೊಬೋದು.
ಸರಿನಾ? ಇದರಲ್ಲಿ ಏನಂದರೆ ಈ ಅಲ್ಯೂಮಿನಿಯಂ ಪಲ್ಸೇಟ್ರು, ಇದನ್ನ ವಾಟರ್ ಪ್ರೂಫ್ ಪಲ್ಸೇಟ್ರ್ ಅಂತ ಹೇಳ್ತಾರೆ. ಮೇಲೆ ನೀರು ಎಲ್ಲವೂ ಸಹ ವರ್ಕ್ ಆಗೇ ಆಗುತ್ತೆ, ಇದು ಸಹ ವರ್ಕ್ ಆಗೇ ಆಗುತ್ತೆ, ಇದು ಸಹ ವರ್ಕ್ ಆಗೇ ಆಗುತ್ತೆ. ಆದರೆ ಒಳಗಡೆಯಿಂದ ಹಾಲು, ನೀರು, ಧೂಳು, ಡಸ್ಟು ಏನೇ ಹೋದ್ರೂ ಸಹ ವರ್ಕ್ ಆಗಲ್ಲ, ಆಯಿತಾ? ಒಳಗಡೆಯಿಂದ ಹೋಗಬೇಕು, ಮೇಲ್ಗಡೆಯಿಂದ ಪ್ರತಿಯೊಂದು ಪ್ರಾಡಕ್ಟ್ ಮೇಲೆ ಹೋದರೂ ಏನಾಗಲ್ಲ. ಒಳಗಡೆಯಿಂದ ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಹೋಲ್ಗಳಿದೆಯಲ್ಲ, ಇದರಲ್ಲಿ ಹೋದ್ರೂ ಸಹ ವರ್ಕ್ ಆಗಲ್ಲ, ಆಯಿತಾ? ಇದರಲ್ಲಿ ಹೋದ್ರೂ ಸಹ ಇದು ಅಷ್ಟೇ, ಇದ್ರೊಳಗಡೆ ಹೋದ್ರೂ ಸಹ ವರ್ಕ್ ಆಗಲ್ಲ, ಆಯಿತಾ? ಇದು ಮೂವತ್ತು ದಿನಕ್ಕೆ ಕೆಟ್ಟೋಯ್ತು ಅಂದರೆ ಇದು ನಲ್ವತ್ತು ದಿನಕ್ಕೆ ಕೆಟ್ಟೋಯ್ತದೆ. ಇದು ಯೂಸ್ ಅಂಡ್ ಥ್ರೋ, ಯೂಸ್ ಮಾಡಿದ್ಮೇಲೆ ಬಿಟ್ಬಿಡ್ಬೇಕು ಅದನ್ನು. ಇದು ಕಾಸ್ಟ್ಲಿ ಇದೆ ಅಲ್ಯೂಮಿನಿಯಂ ಪಲ್ಸೇಟ್ರು. ಅಟ್ ಎ ಟೈಮ್ ನಾಲ್ಕು ಪಲ್ಸ್ ಮಾಡುತ್ತಿದ್ದು, ಕೈಯಲ್ಲಿ ಕರೆದ ಈ ಥರ ಆಗಲ್ಲ. ಇದು ಸಿಕ್ಸ್ಟಿ ಫಾರ್ಟಿ ಪಲ್ಸೇಟ್ರು ಕೈಯಲ್ಲಿ ಕರಿಯೋ ಥರ ಆಗುತ್ತೆ. ಅದು ಅದನ್ನೆಲ್ಲ ಮಾಡಿಫಿಕೇಶನ್ ಮಾಡಬೇಕು. ಸುಮ್ಮನೆ ಪಲ್ಸೇಟ್ರು ಅಲ್ಯೂಮಿನಿಯಂ ಪಲ್ಸೇಟ್ರು ಅಂತ ಹೇಳ್ಬಿಟ್ರೆ ಆಗಲ್ಲ. ಅದರಲ್ಲಿ ಏನೇನು ಫಾಲ್ಟ್ ಇದೆ ಪಾಸಿಟಿವ್ನು ಹೇಳಬೇಕು, ನೆಗೆಟಿವ್ನು ಹೇಳಬೇಕು. ಇದೇ ಪಲ್ಸೇಟ್ರು ಯೂಸ್ ಅಂಡ್ ಥ್ರೋ ಪಲ್ಸೇಟ್ರ್, ಇದು ಯೂಸ್ ಮಾಡಿ ಬಿಟ್ಬಿಡೋದು ಅಷ್ಟೇ. ಎರಡು ವರ್ಷ ಬರುತ್ತೋ ಹದಿನೈದು ದಿನ ಬರುತ್ತೋ ಅದು ಗೊತ್ತಿಲ್ಲ.
ಅಂದರೆ
I will not expected automobile field, ಯಾರು ಸಹ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಎರಡೇ ದಿನ ಬರ್ಬೋದು, ಮೂರೇ ದಿನ ಬರ್ಬೋದು, ಆಮೇಲೆ ಇದನ್ನು ಯೂಸ್ ಮಾಡಿಬಿಟ್ಟು ಕೊಟ್ಬಿಡೋದು. ಆದರೆ ರೀಸೈಕಲ್ ಪಲ್ಸೇಟರ್ ಅಂದರೆ ಇದ್ರೊಳಗಡೆ ವಾಷರ್ಗಳು ಇರ್ತವೆ, ವಾಷರ್ಗಳು ಹೋದರೆ ವಾಷರ್ಗಳು ಹಾಕೋಬೋದು, ಆಯಿತಾ? ನಾವು ಯಾರ್ಯಾರು ಮಿಷಿನ್ ಇನ್ಸ್ಟಾಲೇಷನ್ ಮಾಡ್ತೀವಿ ಎಲ್ಲರಿಗೂ ನಮ್ಮ ಪಲ್ಸೇಟರ್ ಕಿಟ್ ವಾಷರ್ ಫ್ರೀಯಾಗಿ ಕೊಡ್ತಾ ಇದ್ದೀನಿ ನಾನು.
ನೀವು ಯಾವುದನ್ನು ಸಜೆಸ್ಟ್ ಮಾಡ್ತೀರಾ ಸರ್?
ಸರ್ ನಾನು sixty forty pulsator I will hundred percent right. ಯಾಕೆಂದರೆ ನೀವು ಚೆಕ್ ಮಾಡಿ, ಈ ಪಲ್ಸೇಟರ್ ಹಾಕೊಂಡು ಹಾಲು ಕರೆದು ನೋಡಿ, ಈ ಪಲ್ಸೇಟರ್ ಹಾಕೊಂಡು ಹಾಲು ಕರೆದು ನೋಡಿ, ಎರಡನ್ನೂ ಹಾಕೊಂಡು ಹಾಲು ಕರೆದು ನೋಡಿಬಿಟ್ಟು ಆಮೇಲೆ ಪರ್ಚೇಸ್ ಮಾಡಿ ಸರ್. ಬೇಕಾದ್ರೆ ನಮ್ಮ ಹತ್ರನೂ ಇದೆ, ನಾವು ಕೊಡ್ತೀವಿ ಸರ್. ಇನ್ನೊಂದು ಇನ್ನೊಂದು ಮೆಟೀರಿಯಲ್ ಬಂದು ಆ್ಯಂಟಿ ಕಿಕ್ ಬಾರ್ ಅಂತೇಳಿ, ಇದು ಹಸು ಒದಿದಂಗೆ ಹಾಕ್ತಾರೆ. ಇದರಿಂದ ವರ್ತಿದೆ, ವರ್ತಿಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಏನು ವರ್ತಿದೆ ಅಂದರೆ ಎಚ್ ಎಫ್ ಹಸುಗಳಿಗೆ ನಡೀತದೆ. ಮಾಮೂಲಿ ನಮ್ಮ ನಾಟಿ ಕ್ರಾಸ್ ಹಸುಗಳು, ಜರ್ಸಿ ಹಸುಗಳೆಲ್ಲ ನಿಲ್ಲಲ್ಲ ಇದರಲ್ಲಿ, ಆಯಿತಾ? ಹಾಲು ಕರಿಯೋಕ್ಕಾಗಲ್ಲ. ಹೆಚ್ಚು ಪ್ಯೂರ್ ಎಚ್ ಎಫ್ ಹಸುಗಳಿಗೆ ಫಾರಿನೆಲ್ಲ ಹಾಕಿ ಕರೀತಾರೆ. ವರ್ತಿಲ್ಲ. ಈಗ ಒಂದು ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದೆ ಅಂದರೆ ಅವ್ರು ಸುಮ್ಮ ಸುಮ್ಮನೆ ಮಾಡಿರಲ್ಲ ಸರ್. ಅದರಿಂದ ವರ್ತಿರೋದಕ್ಕೆ ಅವರು ಮಾಡಿರೋದು. ವರ್ತಿದೆ ವರ್ತಿಲ್ಲ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಕಡೆ ಇದು ಜಾಸ್ತಿ ಯೂಸ್ ಆಗಲ್ಲ. ಯಾಕೆಂದರೆ ಇದು ಫಾರ್ಮ್ಗಳು ಮಾಡಿರ್ತಾರಲ್ಲ, ಇಪ್ಪತ್ತು ಹದಿನೈದು ಹಸು ಮೇಲೆ ಮಾಡಿರ್ತಾರಲ್ಲ, ಅವ್ರಿಗೆ ಮಾತ್ರ. ಇದನ್ನ ಹಾಕಿದ್ರು ಸಹ ಕೆಲವೊಂದು ಟೈಮ್ ಒದ್ದೆ ಒದಿತದೆ ಸರ್ ಹಸುಗಳು, ಆಯಿತಾ? ನಾವು ಅಷ್ಟು ಸ್ಪೀಡಾಗಿ ಕಾಲು ಕಟ್ಟಿ ಎಲ್ಲ ಮಾಡಿದ್ರು ಅಷ್ಟೇ ಇದಾಗೆ ಒದಿತವೆ. ಇದನ್ನೊಂದು ಲಾಕ್ ಹಾಕಿದ್ರೆ ಒದಿಯಲ್ಲ ಅಂತೆಲ್ಲ ಒದಿತದೆ, ಆಯಿತಾ? ಆದರೆ ಆ್ಯಂಟಿ ಕಿಕ್ ಬರಲಿ ಏನಂದರೆ ಹೆಚ್ಚು ಪ್ಯೂರ್ ಎಚ್ ಎಫ್ ಹಸುಗಳು ಕಾಲು ಎತ್ತಾ ಇರ್ತಾವಲ್ಲ, ಅವಕ್ಕೆ ಮಾತ್ರ ಹಾಕೋದು. ಮತ್ತು ಬೆನ್ನೇನಾದರೂ ಬೋನ್ ಏನಾದ್ರು ಸ್ಟೋನ್ ಆಗಿದ್ರೆ, ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಇದ್ದರೆ ಸ್ಟ್ರೈಟ್ ಮಾಡೋಕ್ಕೆ, ಮತ್ತು ಒಂದು ಸೈಡ್ ಏನಾದ್ರು ಇದಾಗಿದ್ರೆ ಮಾತ್ರ ಹಾಕೋದು. ಇದ್ರ ಇನ್ಫಾರ್ಮೇಷನ್ ನೀಟಾಗಿ ಕೊಡಬೇಕು. Information is very very good, ಆಯಿತಾ? ಬೇರೆ ಥರ ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಕಾಲು ಎತ್ತೋದಕ್ಕಲ್ಲ. ಬೋನ್ ಏನಾದ್ರು ಬೆಂಡ್ ಆಗಿದ್ರೆ ಮತ್ತು ಬೇರೆ ಥರ ಏನಾರು ಆಗಿದ್ರೆ ಬೇಕಾದ್ರೆ ನೀವು ಗೂಗಲ್ ಮಾಡಿ ನೋಡಿ. ಬೇಕಾದರೆ ಆ್ಯಂಟಿ ಕಿಕ್ ಬಾರ್ ಕಾಲು ಎತ್ತೋದಕ್ಕೂ ಮತ್ತು ಬೋನ್ ಏನಾದ್ರು ಪ್ರಾಬ್ಲಮ್ ಆಗಿದ್ರೆ, ಕೆಚ್ಚಲ ಹತ್ರ ಏನಾದ್ರು ಗಾಯ ಆಗಿದ್ರೆ, ಆ ಪರ್ಪಸ್ಸಿಗೆ ಅಲ್ಲೇನಾದರೂ ಇಂಜೆಕ್ಷನ್ ಇಂಜೆಕ್ಷನ್ ಮಾಡೋ ಅದಕ್ಕೆ ಮಾತ್ರ ಯೂಸ್ ಮಾಡ್ತಾರೆ ಸರ್ ಇದನ್ನು.
ಸರ್ ಇದು ಬಿಟ್ಟರೆ ನೆಕ್ಸ್ಟ್ ಪ್ರಾಡಕ್ಟ್ ಯಾವುದು?
ಸರ್ ನೆಕ್ಸ್ಟು ಕೆಚ್ಚಲು ಬಾವು ಕಂಡುಹಿಡಿಯೋದು ಅಂತ ಹೇಳ್ತಾರೆ. ಕೆಚ್ಚಲು ಬಾವು ಕಂಡುಹಿಡಿಯಲ್ಲ ಸರ್ ಇದನ್ನ, ಆಯಿತಾ? ಅಲ್ಲೇನು ಹಾಲು ಬರುತ್ತೆ ಅದನ್ನು ಸೋಸುತ್ತೆ, ಅಂದರೆ ಇದು ಕ್ಲೀನ್ ಮಾಡುತ್ತೆ, ಹಾಲನ್ನ ಕ್ಲೀನ್ ಮಾಡುತ್ತೆ. ಇದರಲ್ಲಿ ಏನು ಫಾಲ್ಟ್ ಇದೆ ಅಂದರೆ, ಫಾಲ್ಟು ಹೇಳ್ತೀನಿ, ಪಾಸಿಟಿವ್ನು ಹೇಳ್ತೀನಿ, ನೆಗೆಟಿವ್ನು ಹೇಳ್ತೀನಿ. ಫಸ್ಟು ಪಾಸಿಟಿವ್ ಹೇಳ್ತೀನಿ. ಇದರಲ್ಲಿ ಹಾಲನ್ನ ಇದು ಮಾಡು ಕ್ಲೀನ್ ಮಾಡುತ್ತೆ ಬಿಟ್ಟರೆ ಇನ್ನೇನು ಮಾಡಲ್ಲ. ಸೆಕೆಂಡ್ ಆಪ್ಷನ್ ಬಂದು ನೆಗೆಟಿವ್ ಏನೇನಿದೆ ಅಂದರೆ, ಇದರಲ್ಲಿ ಏರ್ ಲೀಕ್ ಆಗುತ್ತೆ. ಏನಾದ್ರು ಜಿಡ್ಗಟ್ಟಿದ್ರೆ ಕ್ಲೀನ್ ಮಾಡಬೇಕು, ಡೈಲಿ ಡೈಲಿ ಕ್ಲೀನ್ ಮಾಡಿ ಹಾಕಬೇಕು. ಮತ್ತು ಇಲ್ಲೆಲ್ಲ ಆ ಕಡೆ ಈ ಕಡೆ ಏರ್ ಔಟ್ ಆದರೆ ಮಿಲ್ಕಿಂಗ್ ಮಾಡೋಕ್ಕಾಗಲ್ಲ. ಮತ್ತು ಸೆಕೆಂಡ್ ಆಪ್ಷನ್ ಬಂದು ಇದರಲ್ಲಿ ಚಿಕ್ಕ ಚಿಕ್ಕ ಜಾಲರಿಗಳಿದೆ.
ಚಿಕ್ಕ ಚಿಕ್ಕ ಜಾಲರಿಗಳಿದೆ. ಇದ್ರಲ್ಲಿ ಕಸ ಗಿಸ ಬಂದು ಕುತ್ಕೊಂತು ಅಂದ್ರೆ ಹಾಲು ಮುಂದೆ ಮೂವ್ ಆಗಲ್ಲ ಸ್ಪೀಡಾಗಿ. ಆಗ ನೀವು ಕಿತ್ ಕಿತ್ ಕ್ಲೀನ್ ಮಾಡೋಕ್ಕಾಗಲ್ಲ. ಈ ಕಡೆ ಮಿಲ್ಕಿಂಗ್ ಮಾಡ್ತಾ ಇರುತ್ತೆ, ಈ ಕಡೆ ತೆಗಿಯೋಕ್ಕಾಗಲ್ಲ. ಯೂಸ್ ಮಾಡ್ಬೋದು, ಯೂಸ್ ಮಾಡೋಕ್ಕಾಗಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಹಸು ಗಿಸು ತುಣಿದ್ರೆ ಏನಾರು ಇದಾಯ್ತು ಅಂದ್ರೆ ಒಡೆದೋಗುತ್ತೆ. ಅದರಿಂದ ಮತ್ತೆ ನೀವು ರೆಗ್ಯುಲರ್ ಆಗಿ ಏನು ಬರ್ತೀರ ಅದಕ್ಕೆ ಬರಬೇಕಾಗತ್ತೆ ಸರ್.
ಸರ್, ಇದು ಬಿಟ್ಟರೆ ನೆಕ್ಸ್ಟ್ ಯಾವುದಿದೆ ಪ್ರಾಡಕ್ಟ್ಸು?
ಸರ್ ನೆಕ್ಸ್ಟ್ ನೋಡಿ, ಇದ್ರದ್ದು ನಿಮಗೆ ಹಸುಗಳಿಗೆ ಇದು ಹಾಕೋದಿದೆ ನಿಮಗೆ. ಈಗ ಒಂದು ಐವತ್ತು ಹಸು ಇರ್ತವೆ, ಯಾವ ಹಸುನ ನೀವು ಕಂಡುಹಿಡಿಬೇಕು, ಇದೇ ಹಸು ಇಂಥ ನಂಬರ್ ಅಂತ ಹಸುಗಳು ಕಂಡುಹಿಡಿಬೇಕು. ಏನೋ ಹುಷಾರಿರಲ್ಲ, ಹಸುಗಳು ಮಿಕ್ಸ್ ಆಗಿರ್ತವೆ, ಅದರಿಂದ ಇದು ನಂಬರ್ ಇರುತ್ತೆ, ಟ್ಯಾಗ್ ಇರುತ್ತೆ, ಟ್ಯಾಗ್ ಹಾಕ್ಬೋದು ನೀವು. ಆಯ್ತಾ, ಎಲ್ಲ ಥರ ಇರುತ್ತೆ ಸರ್ ಮಾರ್ಕೆಟಲ್ಲಿ. ಇಂಥ ಪ್ರಾಡಕ್ಟ್ ಇಲ್ಲ ಅನ್ನಂಗಿಲ್ಲ, ಎಲ್ಲ ಥರ ಪ್ರಾಡಕ್ಟ್ ಸಿಗುತ್ತೆ, ನಮ್ಮ ಹತ್ರನೇ ಸಿಗುತ್ತೆ ಸರ್. ಆಯಿತಾ, ಒಂದಿನದಲ್ಲಿ ನಾವು ಡಿ ಒಂದಿನ ಎರಡು ದಿನ ಟೈಮ್ ಕೊಟ್ಟರೆ ನಮಗೆ ಇಂಥ ಪ್ರಾಡಕ್ಟ್ ಬೇಕು ಅಂತೇಳಿ ನಾನೇ ತರಿಸ್ಕೊಡ್ತೀನಿ, ಅದರಲ್ಲಿ ಏನು ಡಿಫ್ರೆನ್ಸ್ ಏನಿಲ್ಲ. ಆಯಿತಾ ಸರ್.
ಓಕೆ ಸರ್, ಇನ್ನು ಮಿಲ್ಕಿಂಗ್ ಮಿಷಿನ್ ಬಗ್ಗೆ ಹೇಳೋದಾದ್ರೆ
ಮಿಲ್ಕಿಂಗ್ ಮಿಷಿನಲ್ಲಿ ಟೈಪ್ಸ್ ಆಫ್ ಮಿಲ್ಕಿಂಗ್ ಮಿಷಿನ್ ಇದೆ, ಎಂಬತ್ತು ಥರ ಮಿಲ್ಕಿಂಗ್ ಮಿಷಿನ್ ಇದೆ, ಒನ್ ಟೈಪ್ ಟೂ ಟೈಪ್ ಅಲ್ಲ. ಆಯಿತಾ, ಅದರಲ್ಲಿ ಅತಿ ಹೆಚ್ಚು ಸೇಲ್ ಆಗೋದಂದ್ರೆ ನ್ಯಾನೋ ಮಿಷಿನ್ಗಳು ಮತ್ತು three in one milking machine ಅಂತೇಳಿ. ಆಯಿತಾ, ಅದರಲ್ಲಿ ಕ್ವಾಲಿಟಿ ಡಿಪೆಂಡ್ ಆಗ್ತಾ ಹೋಗುತ್ತೆ. ಯಾಕೆಂದರೆ ನಮ್ಮ ರೈತರು ಇವತ್ತು ಎರಡು ಸಾವಿರ ಮೂರು ಸಾವಿರ ಕಮ್ಮಿ ಆಗುತ್ತೆ ಅಂತ ನೋಡ್ತಾರೆ, ಆದರೆ ಅದು ನಾಳೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನೋಡಲ್ಲ. ಇದು ನ್ಯಾನೋ ಮಿಲ್ಕಿಂಗ್ ಮಿಷಿನ್ ಅಂತೇಳಿ, ಇದು ನಿಮಗೆ ಹದಿನೇಳುವರೆ ಸಾವಿರ ರೂಪಾಯಿಗೆ ಮಾರ್ಕೆಟ್ ವ್ಯಾಲ್ಯೂ ಇದೆ ಸರ್. ಹದಿನೇಳುವರೆ ಸಾವಿರ ರೂಪಾಯಿಗೆ ಸಿಗುತ್ತೆ. ಇದರಲ್ಲಿ ಯಾವುದೇ ಥರ ಡಿಸ್ಕೌಂಟ್ ಗಿಸ್ಕೌಂಟ್ ಏನಿಲ್ಲ ಸರ್. ಇದು ಹೋಲ್ಸೇಲಾಗಿ ಕೊಡ್ತಾ ಇರೋದು, ಫುಲ್ ಚೀಪಾಗಿ ಕೊಡ್ತಾ ಇರೋದು ನಾವು. ಆಯಿತಾ, ಇದರಲ್ಲಿ ಪೆ ವಿತ್ ಪೆಟ್ರೋಲ್ ಇಂಜಿನ್ ಬೇಕಾದ್ರೂ ಆ್ಯಡ್ ಅಪ್ ಮಾಡ್ಬೋದು. ಇದು ಮುಕ್ಕಲ್ ಎಚ್ ಪಿ ಬರುತ್ತೆ ನಿಮಗೆ. ಇದರಲ್ಲಿ ಏನಂದರೆ ಮಿಷಿನ್ ಕ್ವಾಲಿಟಿ ಹೆಂಗೆ ತಾಳ್ತಾ ಹೋಗ್ತಾರೆ ರೈಟ್ ಹಂಗೆ ಜಾಸ್ತಿ ಆಗ್ತಾ ಹೋಗುತ್ತೆ, ಕ್ವಾಲಿಟಿ ಕಮ್ಮಿ ತಗೊಂಡಾಗ ರೇಟ್ ಕಮ್ಮಿ ಆಗ್ತಾ ಹೋಗುತ್ತೆ. ಮುಕ್ಕಲ್ ಎಚ್ ಪಿನ ಹದಿನೇಳುವರೆ ಸಾವಿರ ರೂಪಾಯಿ ಸಿಗ್ತಾ ಇದೆ ಅಂದರೆ ನಿಮಗೆ ಕ್ವಾಲಿಟಿ ಅದೇ ಥರ ಇರುತ್ತೆ. ನೀವು ರೈಟ್ ಹೆಂಗೆ ಕೊಡ್ತಾ ಹೋಗ್ತೀರಾ ಡಿಫ್ರೆನ್ಸ್ ಅದೇ ಥರ ಆಗ್ತಾ ಇರುತ್ತೆ ಸರ್. ಇದರಲ್ಲಿ ಯಾವುದೇ ಥರ ಡಿಫ್ರೆನ್ಸ್ ಏನಿರಲ್ಲ ನಿಮಗೆ. ಇದರಲ್ಲಿ ಎಲ್ಲ S S two nought two can ಬರುತ್ತೆ. ನೀವು ಅದನ್ನೇ ನಮ್ಮ ನಮ್ಮ ಮಿಷಿನ್ ತಾಳ್ತಾ ಹೋದರೆ ಬೇರೆ ಇನ್ನೊಂದು ಇಪ್ಪತ್ತೆರಡು ಸಾವಿರ ಇಪ್ಪತ್ತ್ಮೂರು ಸಾವಿರ ಹಿಂಗೆ ರೇಟ್ ಜಾಸ್ತಿ ಆಗ್ತಾ ಹೋದರೆ S S two three nought four ಬರುತ್ತೆ. ಇದರಲ್ಲಿ ಸ್ಟೀಲಲ್ಲಿ ಎರಡು ಥರ ಬರುತ್ತೆ, ಲೈಟ್ ವೇಟ್ ಸ್ಟೀಲ್ ಬೇರೆ ಬರುತ್ತೆ, ಪ್ಯೂರ್ ಸ್ಟೀಲ್ ಬೇರೆ ಬರುತ್ತೆ. ಆಯಿತಾ, ಲೈಟ್ ವೇಟ್ ಸ್ಟೀಲ್ ಆದರೆ ರೇಟ್ ಕಮ್ಮಿ ಆಗುತ್ತೆ, ಪ್ಯೂರ್ ಸ್ಟೀಲ್ ಆದರೆ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಪಲ್ಸೆಟ್ರು ಅಷ್ಟೇ, ಈ ಪೈಪ್ಗಳೆಲ್ಲ ಅಷ್ಟೇ. ಆಯಿತಾ, ಯಾವುದೇ ಒಂದು ಪ್ರಾಡಕ್ಟ್ ತಂದರೂ ಅಷ್ಟೇ ನಿಮಗೆ ಎಲ್ಲ ಲೈಟ್ ವೇಟ್ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಸರ್. ನಿಮಗೆ quality is very very important. ಯಾಕೆಂದರೆ ಬೆಳಗ್ಗೆ ಸಂಜೆ ಡೈಲಿ ಕರೆಯೋದು. ನಮಗೆ ಹೈಯೆಸ್ಟ್ ಸೇಲ್ ಆಗ್ತಾ ಇರೋದು ಯಾವುದು ಅಂದರೆ ಗೊತ್ತಾ ಸರ್, ನೆಕ್ಸ್ಟ್ ಪ್ರಾಡಕ್ಟ್ ಯಾವುದು ಅಂದರೆ three in one milking machine ಅಂತ ಹೇಳಿ ಹೈಯೆಸ್ಟ್ ಸೇಲ್ ಆಗ್ತಾ ಇರೋದು. ಅದರಲ್ಲಿ ಕಂಪ್ನಿ ಡಿಪೆಂಡ್ ಆಗ್ತಾ ಹೋಗುತ್ತೆ, ಕಂಪನಿ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ರೈತರಿಗೆ ಅಡ್ವೈಸ್ ಮಾಡೋದು ಒಂದೇ, ಕ್ವಾಲಿಟಿ ತಗೊಳ್ಳಿ ಸರ್. ನೀವು ಯಾವುದೇ ಒಂದು ಪ್ರಾಡಕ್ಟ್ ತಗೊಳ್ಳಿ, quality is very very important. ಯಾಕೆಂದರೆ ನೀವು ನಾರ್ಮಲ್ಲು ತರ್ಟಿ ಫೋರ್ ತೌಸಂಡ್ಗೆ ಫುಲ್ ಸೆಟ್ ಸಿಗುತ್ತೆ ಸರ್ ನಮ್ಮ ಹತ್ರ. ಮೂವತ್ತು ನಾಲ್ಕು ಸಾವಿರ ರೂಪಾಯಿಗೆ ಫುಲ್ ಸೆಟ್ ಸಿಗುತ್ತೆ ಮಿಲ್ಕಿಂಗ್ ಮಿಷಿನು. ಆದರೆ ಕ್ವಾಲಿಟಿ ನೀವೇನು ಮೂವತ್ತ್ನಾಲ್ಕು ಸಾವಿರ ಕೊಟ್ಟಿದ್ರೆ ಅದ್ರ ವ್ಯಾಲ್ಯೂ ತಕ್ಕನಾಗೆ ಇರುತ್ತೆ. ಆಯಿತಾ, ಎಲ್ಲ ಕಡೆ ಹೋಮ್ ಡೆಲಿವರಿ ಇರುತ್ತೆ, ಯಾವುದೇ ಥರ ಇದಿರಲ್ಲ. ಆಯಿತಾ, ಅಡ್ವಾನ್ಸ್ ಗಿಡ್ವಾನ್ಸ್ ಏನಿರಲ್ಲ, ಡೆಲಿವರಿ ಕೊಟ್ಟಾದ್ಮೇಲೆ ಪೇಮೆಂಟ್ ಇರುತ್ತೆ Sir.
ಇದು ಯಾವ್ದು sir milking machine?
ಇದು three in one milking machine ಅಂತ ಹೇಳಿ ನಮ್ಮ ಹತ್ರ ಅತಿ ಹೆಚ್ಚು ಸೇಲ್ ಆಗೋದು ಇದೇ ಮಿಷಿನ್ ಸರ್. ಆಯಿತಾ, ಇದರಲ್ಲಿ ಕರೆಂಟ್ ಇದ್ರೆ ಕರೆಂಟು, ಕರೆಂಟ್ ಇಲ್ಲ ಅಂದರೆ ಪೆಟ್ರೋಲಲ್ಲಿ ಆಪ್ರೇಟ್ ಮಾಡ್ಬೋದು, ವಿತ್ ಹಾಲು ಕರಿಬೋದು. ಈಗ ರೈತರಿಗೆ ಕೆಲವು ಟೈಮ್ ನಾಲ್ಕೈದು ಐದು ಹಸು ಮೇಲೆ ಆದರೆ ಕೊಟ್ಟಿಗೆ ತೊಳೆಯೋಕ್ಕಾಗಲ್ಲ, ಹಿಂಸೆ ಆಗಿರುತ್ತೆ. ಅವರಿಗೆಲ್ಲ ಕೊಟ್ಟಿಗೆ ತೊಳೆಯೋಕ್ಕೆ ಎಚ್ ಟಿ ಪಿ ಇದೆ ಸರ್. ಆಯಿತಾ, ಇದರಲ್ಲಿ ನಿಮಗೆ ಏನೇನು ಬರುತ್ತೆ, ಏನೇನು ಫೆಸಿಲಿಟೀಸ್ ಬರುತ್ತೆ ಎಲ್ಲನೂ ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್. ನಮ್ಮದು ಇನ್ನೊಂದು, ನಾವು ಓನ್ನ ಸ್ಟ್ಯಾಂಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸೋದು. ಇದರಲ್ಲಿ ಯಾವುದೇ ಥರ ಕಂಪ್ನಿ ಅಂದರೆ ಬ್ರ್ಯಾಂಡು. ಈಗ ಎಲೆಕ್ಟ್ರಿಕಲ್ ಮೋಟ್ರ್ ಒಬ್ರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಪಂಪೆ ಒಬ್ರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಇಂಜಿನ್ ಒಬ್ರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಇದರಲ್ಲಿ ಯಾವುದೂ ಸಹ ಒಂದೇ ಕಂಪ್ನಿ ಇರಲ್ಲ, ಎಲ್ಲ ಅಸೆಂಬಲ್ ಮಾಡೋದು ಆಯಿತಾ. ಇದರಲ್ಲಿ ಎಲ್ಲ ಸಹ ಕ್ವಾಲಿಟಿ ಮೇಲೆ ಮ್ಯಾಟ್ರ್ ಆಗ್ತಾ ಹೋಗುತ್ತೆ ಸರ್. ನೀವು ಕ್ವಾಲಿಟಿ ಕಮ್ಮಿ ಬೇಕಾದ್ರೆ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ನೋಡಿ, ಇದರಲ್ಲಿ ಯಾವುದು ಕಂಪ್ನಿ ಸೀಲ್ಡ್ ಇದೆ ಅವನ್ನ ಕ್ವಾಲಿಟಿ ಅಂತ ನಾನು ಅನಲೈಸ್ ಮಾಡ್ಬೋದು ಸರ್ ಆಯ್ತಾ. ಯಾರು ಸುಮ್ ಈಗ ಕೆಲವ್ರು ಹೇಳ್ತಾರೆ ಕಂಪ್ನಿ ಸೀಲ್ಡ್ ಇರಲ್ಲ ಅಂತ ಹೇಳ್ತಾರೆ. ಯಾಕೆ ಸರ್ ಕಂಪ್ನಿ ಸೀಲ್ಡ್ ಹಾಕ್ಸ್ಬೇಕು? ಈಗ ಮಾರುತಿಗೂ ಹೊಂಡೈಗೂ ಎರಡಕ್ಕೂ ಒಂದೇ ಆಗ್ಬಿಡುತ್ತೆ. ಈಗ ಕಂಪ್ನಿ ಅಲ್ಲ ಹಂಗಾರೆ ಮಾರುತಿ ಕಂಪ್ನಿ ಅಲ್ಲ ಆಯ್ತಾ, ಹೊಂಡಾಯಿ ಕಂಪ್ನಿ ಅಲ್ಲ, ಎರಡಕ್ಕೂ ಒಂದೇ ಮ್ಯಾಚ್ ಮಾಡೋಕ್ಕಾಗತ್ತಾ? ಡಿಫ್ರೆನ್ಸ್ ಕಂಪ್ನಿ ಮೇಲೆ ಇರುತ್ತೆ. ಕ್ವಾಲಿಟಿ ಸುಮ್ ಸುಮ್ಮನೆ ಎಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಇದ್ರ ಮೇಲೆ ನೋಡಿ, ಕಂಪ್ನಿ ಸೀಲ್ ಯಾರು ಹಾಕಿರ್ತಾರೆ? ಬ್ರ್ಯಾಂಡ್ ಆಗಿರೋರು, ಕ್ವಾಲಿಟಿ ಇರೋರು ಮಾಡ್ತಾರೆ. ಬ್ರ್ಯಾಂಡ್ ಆಗಿಲ್ಲ ಅನ್ನೋರು, ಕ್ವಾಲಿಟಿ ಇಲ್ಲರೋರು ಮಾಡ್ತಾರೆ. ನೋಡಿ ಸರ್, ಇಲ್ಲಿ ಮೆಲಸ್ಟಿ ಅಂತ ಇದೆ, ಇಲ್ಲಿ ರಾಜಾಗ್ರೋ ಅಂತ ಇದೆ ಆಯ್ತಾ. ನಮ್ಮ ಕ್ಯಾಲ್ ಮೇಲೆ ಸಮೇತ ರಾಜಾಗ್ರೋ ಇಂಡಸ್ಟ್ರಿ ಮಿಲ್ಕಿಂಗ್ ಮಿಷಿನ್ ಅಂತ ಹೇಳಿ ಸೀಲಾಗೇ ಬರುತ್ತೆ ಆಯ್ತಾ. ಪ್ರತಿಯೊಂದ್ರ ಮೇಲೂ ಸೀಲಾಗೇ ಬರುತ್ತೆ ಆಯ್ತಾ. ಇದು ಕೆ ರಾಜಾಗ್ರೋದವ್ರು ಕ್ಯಾನ್ ಮಾಡ್ತಾರೆ, ಇದನ್ನೇ ಒಂದು ಕಂಪ್ನಿ ಮಾಡುತ್ತೆ, ಇದನ್ನೇ ಒಂದು ಕಂಪ್ನಿ ಮಾಡುತ್ತೆ. ನೋಡಿ, ಇದ್ರ ಪಂಪ್ ಮೇಲೆ ಸಮೇತ ಸೀಲಾಗೇ ಬರುತ್ತೆ ಆಯ್ತಾ. ಅದು ಕಂಪನಿ, ಅದು ಅದಕ್ಕೆ ಆದಂಥ ಒಂದು ರೈಟ್ ಇರುತ್ತೆ ಆಯ್ತಾ. ಈಗ ಸಿಲಿಂಡ್ರು ಕೆಲವೊಂದು ಟೈಮ್ ಏನಾಗುತ್ತೆ, ರೈತರು ಹಾಲು ಗೀಲು ತುಂಬಿಸ್ಬಿಟ್ಟಿರ್ತಾರೆ, ಅದೆಲ್ಲ ಪಂಪ್ ಬಳಿಗೆ ಹೋಗಿ ಲಾಕ್ ಆಗಬಾರ್ದು ಅಂತ ಏನು ಮಾಡಿರ್ತೀವಿ, ಸಿಲಿಂಡ್ರಿಗೆ ಸೈಡ್ ಗ್ಲಾಸ್ ಫಿಟ್ಟಿಂಗ್ ಎಲ್ಲ ಮಾಡ್ಸಿದ್ದೀವಿ. ಯಾಕೆಂದ್ರೆ ಏನು ಈಗ ನಿಮಗೆ ಕೆಟ್ಟೋಗಿದೆ ಅಂತ ಗೊತ್ತಾದ್ರೂ ತಾನೇ ನೀವು ರಿಪೇರಿ ಮಾಡ್ಕೊಳಕ್ಕಾಗೋದು. ಕೆಟ್ಟೋಗಿದೆ ಅಂತ ಗೊತ್ತಾಗಲಿಲ್ಲ ಅಂದ್ರೆ ಹೆಂಗೆ ಮಾಡ್ಕೊತೀರಾ? ಬೈಕ್ ಪಂಚರ್ ಆಗಿದೆ ಅಂತ ಗೊತ್ತಾದ್ರೆ ತಾನೇ ಪಂಚರ್ ಹಾಕ್ಸೋಕ್ಕಾಗೋದು, ಪಂಚರ್ ಆಗಿಲ್ಲ ಅಂದ್ರೆ ಹೆಂಗೆ ಹಾಕ್ಸ್ತೀರಾ ಆಯ್ತಾ.
ಹೌದು.
ಇದು ಅದೇ ಥರ ಸಿಲಿಂಡರ್ ಒಳಗೆ ಏನೋ ಡಸ್ಟ್ ಹೋಗಿದ್ರೆ ಕ್ಲೀನ್ ಮಾಡ್ಕೊಬಂದು ಫಿಫ್ಟೀನ್ ಡೇಸ್ಗೆ ಈಸಿ ಮೇಂಟೆನೆನ್ಸ್ ಇದೆ ಸರ್ ಇದು.
ಎಷ್ಟು ಎಚ್ ಪಿ ಮಿಷಿನ್ ಬರುತ್ತೆ ಸರ್?
ಸರ್ ನಿಮಗೆ ಸರ್ ನಿಮ್ಮ ನಮ್ಮ ಹತ್ರ ಬಂದುಬಿಟ್ಟು ನಿಮಗೆ ಒಂದು ಹಸುವಿಂದ ನೂರು ಹಸು ನೂ ಕರೆಯೋ ತನಕ ಮಿಷಿನ್ ಇದೆ ಸರ್.
ಎಷ್ಟು ಹಸುಗಳಿಗೆ ಆಗುತ್ತೆ?
ಅದು ಅವ್ರು ಯಾವಾಗ ಏನು ಕಸ್ಟಮರ್ ಯಾವ ಥರ ಅಪ್ರೋಚ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಸರ್. ಅವ್ರು ಯಾವ ಥರ ಕೇಳ್ತಾರೆ ಅದನ್ನು ನಾವು ಕೊಡಬೇಕಾಗುತ್ತೆ ಸರ್.
ಈ ಮೆಷಿನು ಎಷ್ಟು ಹಸು ಇರೋದಕ್ಕಾಗುತ್ತೆ?
ಸರ್ ಇದು ಹತ್ತು ಹಸು ಯೂಸ್ ಆಗುತ್ತೆ ಸರ್ ಈಗ ಆಯ್ತಾ. ನಮ್ಮ ಕಡೆ ಎಲ್ಲ ಸುತ್ತಮುತ್ತ ಮ್ಯಾಕ್ಸಿಮಮ್ ಅಂದರೆ thirty twenty five to thirty ಕೌನ ಮೇಂಟೈನ್ ಮಾಡ್ತಾರೆ ಮ್ಯಾಕ್ಸಿಮಮ್ ಅಂದರು, ಅದು ಟೆನ್ ಪರ್ಸೆಂಟೇಜ್ ಅಷ್ಟೇ ಆಯಿತಾ. ಇನ್ನೆಲ್ಲ ಹತ್ತು ಹಸುಗಳು ಎಂಟು ಹತ್ತು ಎಂಟು ಹತ್ತು ಎಂಟು ಹತ್ತು ಮ್ಯಾಕ್ಸಿಮಮ್ ಅಂದ್ರೆ ಒಂದು ಹದಿನೈದು ಅವರಿಗೆಲ್ಲ ಡಬಲ್ ಬಕೆಟ್ ಕೊಟ್ಬಿಡ್ತೀವಿ ಸರ್ ನಾವು.
ಇದು ತೊಗೊಂಡ್ರೆ ಬೆಸ್ಟು ಅಂತೀರ.
ಇದು ಬೆಸ್ಟ್ ಸರ್. ಒಂದು ಏಳು ಎಂಟು ಹಸುಗಳಿರೋರೆಲ್ಲ ತ್ರೀ ಇನ್ ಒನ್ ಸೆಟ್ ತಗೊಬಿಟ್ರೆ ಜ ಕಮ್ಮಿ. ಯಾಕೆಂದ್ರೆ ಇವತ್ತೇನು ಮಾಡ್ತಾರೆ ರೈತರು ಕಮ್ಮಿಗೆ ಅಡ್ವೈಸ್ ಮಾಡ್ತಾ ಹೋಗ್ತಾರೆ, ರೇಟ್ ಕಮ್ಮಿ ಆಗಲಿ ಅಂತ. ಅದು ರಿಪೇರಿ ಮಾಡಿಸಿ ರಿಪೇರಿ ಮಾಡಿಸಿ ಅದೇ ರೇಟ್ ಅಲ್ಲಿಗೆ ಬಂದು ಹೋಗ್ಬಿಡುತ್ತೆ ಅದು. ಈಗ ತರ್ಟಿ ಫೋರ್ ತೌಸಂಡ್ ಕೊಟ್ಟು ತಗೊಂಡಿರ್ತಾರೆ, ಅದೊಂದು ಎರಡು ಮೂರು ಸರಿ ರಿಪೇರಿ ಮಾಡಿಸಿ ಫಾರ್ಟಿ ತೌಸಂಡ್ ಆಗೋಗ್ಬಿಡುತ್ತೆ. ಸರ್ವಿಸ್ ಚಾರ್ಜು, ಆ ಚಾರ್ಜ್, ಈ ಚಾರ್ಜ್, ಸರ್ವೀಸು. ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಏನು ಗೊತ್ತಾ? ಸರ್ವೀಸು
ನಿಮ್ಮದು ಡೆಲಿವರಿ ಎಲ್ಲ ಯಾವ ಥರ ಇರುತ್ತೆ ಸರ್?
ಸರ್. ನಮ್ಮದು ಸರ್ವಿಸ್ ಎಲ್ಲ ಹೋಮ್ ಡೆಲಿವರಿ ಇರುತ್ತೆ, ಯಾವುದೇ ಅಡ್ವಾನ್ಸ್ ಇರಲ್ಲ ಸರ್ ಆಯಿತಾ. ನಾವು ಮಿಷಿನ್ ಕೊಡೋದು ದೊಡ್ಡ ವಿಚಾರ ಅಲ್ಲ, ಯಾರೇ ಆಗಲಿ ಮಿಷಿನ್ ಪರ್ಚೇಸ್ ಮಾಡೋದು ದೊಡ್ಡ ವಿಚಾರ ಅಲ್ಲ. ಮಿಷಿನ್ಗೆ ಯಾವ ಥರ ಸರ್ವಿಸ್ ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟು. ಸರ್ವಿಸು ಸರ್ ನಾನು ಇದುವರೆಗೂ ಹೇಳ್ತೀನಿ, ನಾನು ಕರ್ನಾಟಕದಲ್ಲಿ ಪ್ರತಿ ಡಿಸ್ಟಿಕ್ಕು ಪ್ರತಿ ತಾಲೂಕಲ್ಲೂ ಮಿಷಿನ್ ಕೊಟ್ಟಿದ್ದೀನಿ ಆಯಿತಾ. ಅಲ್ಲಿಗೆ near by ten kilometre near by customer ನಂಬರ್ನೇ ಕೊಟ್ಬಿಡ್ತೀನಿ, ಅವರೇ ಹೇಳ್ಬಿಡ್ತಾರೆ ಸರ್ವಿಸ್ ಯಾವ ಥರ. ಸರ್ ನಾನು ಸರ್ವೀಸು ನಾನು ಹತ್ತುವರೆ ಸಾವಿರ ಮಿಷಿನಲ್ಲಿ ಸಮಥಿಂಗ್ ಹಾಕಿದ್ದೀನಿ. ಆದರೆ ಏನಂದರೆ ಒಂದಿನ ಲೇಟ್ ಆಗುತ್ತೆ, ಆದರೆ ಸರ್ವಿಸ್ ಕೊಟ್ಟೇ ಕೊಡ್ತೀನಿ. ಸರ್ವಿಸ್ಗಿಂತ ಯಾವುದೇ ಥರ ಇದಿರಲ್ಲ ಸರ್. ಒಂದಿನ ಎರಡು ದಿನ ಲೇಟ್ ಆಗ್ಬೋದು ಆಯಿತಾ, ಬೈ ಮಿಸ್ಟೇಕ್ ಅಷ್ಟು ಸುಲಭವಾಗಿ ಲೇಟ್ ಆಗಲ್ಲ. ಅಟ್ ಎ ಟೈಮ್ ನೂರಕ್ಕೆ ಒಂದು ಟೆನ್ ಪರ್ಸೆಂಟ್. ಈಗ ನಾನು ಮಿಷಿನ್ ತಗೊಂಬಿಟ್ಟು ಈಗ ಹತ್ತು ನಿಮಿಷಕ್ಕಣ ಸರ್ವಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಯಾರೂ ಸಹ ಕೊಡೋಕ್ಕಾಗಲ್ಲ ಸರ್, ಆಯಿತಾ? ನಾನು ಇರೋ ಓಪನ್ ಆಗಿ ಹೇಳ್ತೀನಿ, ಆಯಿತಾ? ಒಂದಿನ ಎರಡು ದಿನ ಟೈಮ್ ಬೇಕೇ ಬೇಕು, ಒಂದಿನ ಮ್ಯಾಕ್ಸಿಮಮ್ ಬೇಕೇ ಬೇಕು, ಆಯಿತಾ? I will arranged in any transport ಇದೆ, ಗೂಡ್ಸ್ ಗಾಡಿ ಇದೆ, ಎಲ್ಲ ಇದೆ, ಅರೇಂಜ್ ಮಾಡಿ ಕೊಡ್ತೀನಿ sir. Almost ninety nine percent ಈ ನಮ್ಮ ಮಿಷಿನ್ಗಳು ತಂದರೆ ಕಂಪ್ಲೇಂಟ್ ಇಲ್ಲ. ಒಂದೊಂದೂವರೆ ವರ್ಷ. ಈಗ ಮೈಸೂರಿಗೆ ಕೊಟ್ಟಿದ್ದೀವಿ, ವರ್ಷಕ್ಕೆ ಎಷ್ಟು ಸರಿ ಹೋಗಿ ಬರ್ತೀವಿ ಹೇಳಿ ನಾವು ಮೈಸೂರಿಗೆ? ಆವಾಗ ಒಂದ್ಸರಿ ಅಟೆಂಡ್ ಮಾಡ್ಕೊ ಬರ್ತೀವಿ ಸರ್ ನಾವು. ಒಂದು ಐದು ಹಸು ಮೇಲಿರೋರಿಗಾದರೆ ಇದು ಬೆಸ್ಟ್ ಸರ್. ಐದು ಹಸು ಒಳಗಿದೆ ಅಂದರೆ ನ್ಯಾನೋದಲ್ಲಿ ಡ್ರೈ ಪಂಪ್ ತಗೊಬಿಟ್ರೆ ಬೆಸ್ಟು. ಆಯಿಲ್ ಮೇಂಟೆನೆನ್ಸಿಗೆ ತಗಂದ್ರೆ ಸುಮ್ಮನೆ ರಿಸ್ಕು. ಆಯಿಲ್ ಯಾಕೆಂದ್ರೆ ಬ್ಲೇಡ್ ಯಾವಾಗಲೂ ಜಾಮ್ ಆಗ್ತಾ ಇರ್ತವೆ ಆಯಿಲ್ ಮೇಂಟೆನೆನ್ಸಲ್ಲಿ. ಡ್ರೈ ಪಂಪಿಗೆ ಹೋದರೆ ಬೆಸ್ಟು ಸರ್ ಅದರಲ್ಲಿ. ಸರ್ ನಮ್ಮದು ಯಾವುದೇ ಒಂದು ಪ್ರಾಡಕ್ಟ್ ಬೇಕಂದರೆ ಕೃಷಿ ಸೆಂಟ್ರಲ್ ಆ್ಯಪಲ್ಲಿ ಚೆಕ್ ಮಾಡಿ ಬರುತ್ತೆ ಸರ್. ಎಲ್ಲ ಪ್ರಾಡಕ್ಟ್ ಡೀಟೇಲ್ಸು, ರೈಟು ಪ್ರತಿಯೊಂದು ಬರುತ್ತೆ ಸರ್. ಯಾವುದೇ ಥರ ಇದಿರಲ್ಲ, ಯಾವುದೇ ಥರ ಚಾರ್ಜಸ್ ಕಟ್ಟಾಗಲ್ಲ. ನೀವು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು ಸರ್, ಕೃಷಿ ಸೆಂಟ್ರಲ್ ಅಂತೇಳಿ.
ಓಕೆ ಸರ್, ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು sir.
Thank you sir, thank you, thank you.